ಕರ್ನಾಟಕದ ಸಾಲು ಮರದ ತಿಮ್ಮಕ್ಕ ಗಿಡ ನೆಟ್ಟು ಹಸಿರಿನ ಪಾಠ ಕಲಿಸಿದವರು. ರಾಜಸ್ಥಾನದ ರಾಜೇಂದ್ರ ಸಿಂಗ್ ನೀರನ್ನು ಉಳಿಸಿ ಬರದ ನಾಡಿಗೆ ಜೀವ ತುಂಬಿದವರು. ಮಲೆನಾಡಿನ ಡಾಕ್ಟರ್ ವಿಜಯಾನಂದ್ ಪ್ಲಾಸ್ಟಿಕ್ ಮುಕ್ತ ಬೆಟ್ಟ ಮಾಡಿ ಪ್ರಕೃತಿಗೆ ಉಸಿರು ನೀಡಿದವರು. ಮಧ್ಯಪ್ರದೇಶದ ಮೇಧಾ ಪಾಟ್ಕರ್ ಕಾಡು ಭೂಮಿಗೆ ಹೋರಾಟದ ಧ್ವನಿ ನೀಡಿದವರು. ಕರ್ನಾಟಕದ ಸುಧಾಮೂರ್ತಿ ಹಸಿರೀಕರಣದ ದಾರಿಯನ್ನು ಬೆಳಗಿಸಿದರು. ಇವರ ಬದುಕೇ ಒಂದು ನಿಜವಾದ ಪಾಠ. ಮಾನವ ನಲಿದಾಗ ಪ್ರಕೃತಿ ನಗುತ್ತದೆ. ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ ಮಾಳಪ್ಪ ಹಡ್ಕರ್. ನಮ್ಮೂರ ಸರಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಶಮನೇವಾಡಿಯಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಪರಿಸರ ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮಾನವನಿಗೂ ಮತ್ತು ಪ್ರಕೃತಿಗೂ ಅವಿನಾಭಾವ ಸಂಬಂಧವಿದೆ. ಮಾನವ ಪ್ರಕೃತಿಯಲ್ಲೇ ಹುಟ್ಟಿ ಬೆಳೆದು ತನಗೆ ಬೇಕಾದೆಲ್ಲವನ್ನ ಪ್ರಕೃತಿಯಿಂದಲೇ ಪಡೆದು ಸಂಪೂರ್ಣವಾಗಿ ಪರಿಸರದ ಮೇಲೆ ಅವಲಂಬಿತವಾಗಿದ್ದರೂ ಕೂಡ ಅದರ ಅರಿವಿಲ್ಲದೆ ತನ್ನ ಆಸ್ತಿ ಹಣಕ್ಕೋಸ್ಕರ, ಸಂಪಾದನೆಗೋಸ್ಕರ ಇಡೀ ಪರಿಸರವೇ ಮಲಿನವಾಗುವಂತೆ ವರ್ತಿಸಿ ತನ್ನ ನಾಶಕ್ಕೆ ತಾನೇ ನಾಂದಿ ಹಾಡುತ್ತಿದ್ದಾನೆ. ಆಸ್ತಿ ಅಳತೆಯ ಹಣದಿಂದ ಆಗಬಾರದು, ನಾವು ಬೆಳೆಸುವ ಗಿಡಮರದಿಂದಾಗಬೇಕು. ಆದರೆ ಮಾನವ ತನ್ನ ಸುಖದ ಭೋಗಕ್ಕಾಗಿ ಪರಿಸರದಲ್ಲಿರುವ ಗಿಡಮರಗಳೆಲ್ಲ ನಾಶ ಮಾಡಿ ತನ್ನ ಆಸ್ತಿ ತಾನೇ ಗಳಿಸುತ್ತಿದ್ದಾನೆ. ಹೀಗೆ ಮಾನವನ ದುರಾಡಳಿತದಿಂದ ಪ್ರಕೃತಿ ವಿಕೋಪಗೊಂಡು ಇಂದು ಮಲಿನವಾಗುತ್ತಿದೆ. ಹೀಗೆ ಜೀವಿಗಳು ನಾಶವಾಗುತ್ತಿವೆ. ಮಾನವರಲ್ಲಿ ಉಸಿರಾಟದ ತೊಂದರೆ ಹೆಚ್ಚಾಗಿ ಹಲವಾರು ಜನ ಸಾವನ್ನಪ್ಪುತ್ತಿದ್ದಾರೆ. ಹೀಗೆ ಮಾನವನ ದುರಾಡಳಿತದಿಂದ ಪ್ರಕೃತಿ ವಿಕೋಪಗೊಂಡು ಇಂದು ಅತಿವೃಷ್ಟಿ, ಅನಾವೃಷ್ಟಿ, ಪ್ರವಾಹ, ಇಂಧನ ವೈರಸ್ಗಳಂಥ ಸೂಚನೆಗಳಿಂದ ನಮ್ಮನ್ನು ದೌರ್ಜನ್ಯಗಳ ವಿರುದ್ಧ ಎಚ್ಚರಿಸುತ್ತಲೇ ಇದೆ. ಹೀಗೆ ಮಾನವನ ದುರಾಡಳಿತ ಮುಂದುವರೆದರೆ ಒಂದಲ್ಲ ಒಂದು ದಿನ ಇಡೀ ಜೀವ ಸಂಕುಲ ವಿನಾಶವಾಗುವುದರಲ್ಲಿ ಸಂಶಯವಿಲ್ಲ. ಹಾಗಾದರೆ ಇದಕ್ಕೆ ಪರಿಹಾರವೇನು? ನಾವು ಇದರಿಂದ ಪಾರಾಗುವುದು ಹೇಗೆ? ನೋಡಿ ಸ್ನೇಹಿತರೆ, ವಿಕೋಪಗೊಂಡ ಪ್ರಕೃತಿಯಿಂದ ನಾವೆಲ್ಲ ಜೀವಿಗಳು ಬದುಕುಳಿಯಬೇಕಾದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬಂತೆ ಪರಿಸರ ಸ್ನೇಹಿತರಾಗಿ ಪರಿಸರವನ್ನು ಸಂರಕ್ಷಿಸಬೇಕಾಗಿದೆ. ಇದಕ್ಕೆ ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಅಂದರೆ ಅತಿಯಾದ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪುನರ್ಬಳಕೆಯಂಥ ವಸ್ತುಗಳನ್ನು ಎಲ್ಲೆಡೆ ಬಿಸಾಡದೆ ಮರುಬಳಕೆಯನ್ನು ಮಾಡಿಕೊಳ್ಳುವುದು. ಆದಷ್ಟು ಸಾರ್ವಜನಿಕ ವಾಹನ, ಇಂಧನ ರಹಿತ ವಾಹನ ಮತ್ತು ಸೈಕಲ್ಗಳನ್ನು ಬಳಸುವುದು ಉತ್ತಮ. ಇನ್ನು ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ತ್ಯಜಿಸಿ ಸಾವಯವ ಗೊಬ್ಬರದ ಕಡೆಗೆ ಗಮನ ಹರಿಸುವುದು. ಜ್ಞಾನ ಹಂಚಿದವನು ಜಗತ್ತನ್ನೇ ಬದಲಿಸುವನು ಎಂಬ ಮಾತಿನಂತೆ ಸಂಘ ಸಂಸ್ಥೆಗಳನ್ನು ರಚಿಸಿ ಜನರಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮತ್ತು ಜಾಗೃತಿಯನ್ನು ಮೂಡಿಸುವುದು. ಮನೆಗೊಂದು ಮರ, ಊರಿಗೊಂದು ವನ ಎಂಬಂತೆ ನಮ್ಮ ಮನೆಯ ಸುತ್ತಮುತ್ತಲೂ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲೂ ಗಿಡಮರಗಳನ್ನು ನೆಟ್ಟು ಬೆಳೆಸುವುದು. ಹೀಗೆ ಹಲವಾರು ಕ್ರಮಗಳನ್ನು ಅನುಸರಿಸುವುದರಿಂದ ನಾವು ನಮ್ಮ ಪರಿಸರವನ್ನು ಸಂರಕ್ಷಿಸಬಹುದಾಗಿದೆ. ಹುಲ್ಲಿಲ್ಲದಿದ್ದರೆ ಹಾಲಿಲ್ಲ, ಹೂವಿಲ್ಲದಿದ್ದರೆ ಜೇನಿಲ್ಲ, ಹಸಿರಿಲ್ಲದಿದ್ದರೆ ಉಸಿರಿಲ್ಲ, ಮರ ಇಲ್ಲದಿದ್ದರೆ ಮಾನವನೇ ಇಲ್ಲ. ಇದರಿಂದ ತಿಳಿದು ಬರುವುದೇನೆಂದರೆ ಈ ಪರಿಸರ ಇಲ್ಲದಿದ್ದರೆ ನಾವೆಲ್ಲ ಜೀವಿಗಳು ಬದುಕುಳಿಯಲು ಸಾಧ್ಯವೇ ಇಲ್ಲ.
ಈ ದೃಷ್ಟಾಂತವನ್ನು ನೋಡಿದಾಗ ನನಗೆ ಒಂದು ಚಿಕ್ಕ ಕತೆ ನೆನಪಾಗುತ್ತದೆ. ಒಬ್ಬ ವ್ಯಕ್ತಿ ಉಸಿರುಗಟ್ಟಿ ಸಾವನ್ನಪ್ಪುತ್ತಾನೆ. ಅವನ ಅಂತ್ಯಕ್ರಿಯೆಯ ವೇಳೆಯಲ್ಲಿ ಆ ಶವವು ಕಟ್ಟಿಗೆಗೆ ಕೇಳುತ್ತದೆ, "ಹೇ ಕಟ್ಟಿಗೆ, ನೀನೆಷ್ಟು ಕ್ರೂರಿ, ನನ್ನನ್ನು ಸುಟ್ಟು ಬೂದಿಯನ್ನಾಗಿ ಮಾಡುತ್ತಿದ್ದೀಯ." ಆಗ ಆ ಕಟ್ಟಿಗೆ ಹೇಳುತ್ತದೆ, "ಹೇ ಮಾನವ, ನೀನು ನನಗಿಂತಲೂ ಕ್ರೂರಿ. ನಿನ್ನ ಉಸಿರಿದ್ದಾಗ ನನ್ನನ್ನು ಹಸಿರಾಗಲು ಬಿಟ್ಟಿದ್ದರೆ ಈಗ ನೀನು ಉಸಿರುಗಟ್ಟಿ ಸಾಯುತ್ತಿರಲಿಲ್ಲ." ಹಾಗಾಗಿ ನಾವೆಲ್ಲರೂ ನಮ್ಮ ಪರಿಸರ ಸಂರಕ್ಷಣೆದೆಡೆಗೆ ಗಮನ ಹರಿಸುವುದು ಅತ್ಯಂತ ಮುಖ್ಯವಾಗಿದೆ. ಇಂದು ಮಾನವನ ದುರಾಡಳಿತದಿಂದ ಪ್ರಕೃತಿ ವಿಕೋಪಗೊಂಡು ಜೀವಿಗಳ ನಾಶಕ್ಕೂ ಸಿದ್ಧವಾಗಿದೆ. ನಾವಿನ್ನಾದರೂ ಎಚ್ಚರಗೊಂಡು ನಮ್ಮ ಪರಿಸರ ಸಂರಕ್ಷಣೆದೆಡೆಗೆ ಗಮನ ಹರಿಸುವುದು ಅತ್ಯಂತ ಮುಖ್ಯವಾಗಿದೆ. ತಾಯಿ ತನ್ನ ಮಗುವನ್ನು ಹೇಗೆ ಪಾಲನೆ, ಪೋಷಣೆ, ಆರೈಕೆ ಮಾಡುತ್ತಾಳೋ ಹಾಗೆ ನಾವು ನಮ್ಮ ಪರಿಸರವನ್ನು ಮಗುವಿನ ಹಾಗೆ ನೋಡಿಕೊಳ್ಳೋಣ ಹಾಗೂ ಉಳಿಸಿ ಬೆಳೆಸೋಣ. ಇದು ಪ್ರತಿಯೊಂದು ಜೀವಿಯ ಆದ್ಯ ಕರ್ತವ್ಯವಾಗಿದೆ. ಒಟ್ಟಾರೆಯಾಗಿ ಹೇಳುವುದಿಷ್ಟೇ, ಪರಿಸರ ಸಂರಕ್ಷಣೆಯಲ್ಲಿ ಮಾನವನ ಪಾತ್ರ ಅತ್ಯಂತ ಮುಖ್ಯವಾಗಿದೆ. ಹಾಗಾದರೆ ಬನ್ನಿ, ನಾವೆಲ್ಲರೂ ಪರಿಸರ ಸಂರಕ್ಷಣೆದೆಡೆಗೆ ಭಾಗಿಯಾಗೋಣ. ಇರುವುದೊಂದೇ ಭೂಮಿ, ನಮ್ಮೆಲ್ಲರ ಮನೆ. ಸಂಶೋಧಿಸಿ, ಸಂರಕ್ಷಿಸಿ, ಪೋಷಿಸೋಣ. ಧನ್ಯವಾದಗಳು.